ದೇಶದಲ್ಲಿ ಬೆಳೆಗಳಿಗೆ ಪೋಷಕಾಂಶವಾಗಿ ಬಳಸುವ ರಸಗೊಬ್ಬರಗಳ ಕೊರತೆ ಎದುರಾಗಿದೆ. ಡಿ ಎ ಪಿ ರಸಗೊಬ್ಬರ ಸಾಕಷ್ಟು ಪ್ರಮಾಣದಲ್ಲಿ ಲಭಿಸುತ್ತಿಲ್ಲ ಎಂದು ರೈತರು ಹೇಳುತ್ತಿದ್ದಾರೆ. ಡಿ ಎ ಪಿ ಅಂದ್ರೆ ಡೈ ಅಮೋನಿಯಂ ಫಾಸ್ಫೇಟ್. ಬೆಳೆಗಳಿಗೆ ಪೋಷಕಾಂಶವಾಗಿ ಬಳಕೆಯಾಗುವ ಈ ರಸಗೊಬ್ಬರದ ಬಹುಪಾಲು ಇದುವರೆಗೆ ಚೀನಾದಿಂದ ಆಮದಾಗುತ್ತಿತ್ತು. ಈಗ ಚೀನಾದಿಂದ ಆಮದಿನ ಪ್ರಮಾಣ ಕೂಡ ಕಡಿಮೆ ಆಗುತ್ತದೆ. ಚೀನಾ ಈ ರಸಗೊಬ್ಬರವನ್ನ ಭಾರತಕ್ಕೆ ರಫ್ತು ಮಾಡುವ ಪ್ರಮಾಣದಲ್ಲಿ ಕಡಿತ ಮಾಡಿದೆ. ಇದಕ್ಕೆ ಪರ್ಯಾಯವಾಗಿ ಭಾರತವು ಚೀನಾ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಸೌದಿ ಅರೇಬಿಯಾದ ಜೊತೆ ದೀರ್ಘಾವಧಿ ಒಪ್ಪಂದ ಮಾಡಿಕೊಂಡಿದೆ. ರಸಗೊಬ್ಬರಗಳನ್ನ ಭಾರತವು ದೇಶೀಯವಾಗಿ ಉತ್ಪಾದನೆ ಮಾಡುತ್ತಿದೆಯಾದ್ರೂ ಅದು ಬೇಡಿಕೆ ಪೂರೈಸುವಷ್ಟಿಲ್ಲ. ಡಿಎಪಿಗೆ ಸಂಬಂಧಿಸಿ ದೇಶೀಯ ಉತ್ಪಾದನೆಯ ಪ್ರಮಾಣ ನಲವತ್ತು ಶೇಕಡ ಮಾತ್ರ. ಆದರೆ ಇದಕ್ಕೆ ವಾರ್ಷಿಕ ಹತ್ತು ಮಿಲಿಯನ್ ಟನ್ ಬೇಕಿದೆ. ಬೇಡಿಕೆ ಪೂರೈಕೆ ಅಂತರ ನಿಭಾಯಿಸಲು ಭಾರತ ಹಲವು ದೇಶಗಳಿಂದ ರಸಗೊಬ್ಬರ ಆಮದು ಮಾಡಿಕೊಳ್ಳುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ರಷ್ಯಾ ಇದರ ಪ್ರಮುಖ ಪೂರೈಕೆದಾರನಾಗಿತ್ತು. ಬಳಿಕ ಸೌದಿ ಅರೇಬಿಯಾ, ಚೀನಾ, ಮೊರಕ್ಕೋಗಳಿಂದ ಆಮದು ಮಾಡಿಕೊಳ್ಳಲಾಗಿತ್ತು. ರಸಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸುವ ಪೊಟ್ಯಾಶ್ಗಾಗಿ ಭಾರತವು ಆಮದನ್ನೇ ನೆಚ್ಚಿಕೊಂಡಿದೆ.